ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಇವತ್ತೊಂದು ಸ್ಪೆಷಲ್ ಮತ್ತು ಹೆಲ್ತಿ ಡ್ರಿಂಕ್ಸ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇವಾಗ ಬೇಸಿಗೆ ಅಷ್ಟು ಶುರುವಾಗ್ಬಿಟ್ಟಿದೆ, ತುಂಬಾ ಬಿಸಿಲಿದೆ. ಈ ಟೈಮಲ್ಲಿ ಬರೀ ರೆಸಿಪಿದೇ ತೋರ್ಸೋದಕ್ಕಿಂತ ಹೊಸ್ದಾಗಿರಲಿ ಅಂತ ಒಂದೊಳ್ಳೆ ಹೆಲ್ತಿ ಡ್ರಿಂಕ್ ಮಾಡಿದ್ದೆ. ಮತ್ತು ಇದು ಒಂದು ತುಂಬಾ ಒಳ್ಳೆಯದು. ಅದನ್ನು ನಾನು ಯಾವ ರೀತಿ ಮಾಡಿದ್ದೆ ಏನು ಅಂತ ಹೇಳ್ತೀನಿ. ಮೊದಲಿಗೆ ನಾನು ಈ ಟ್ರೇನ ಬಂದು, ಈ ಐಸ್ ಟ್ರೇ ಬಂದು ನಾನು ಅಮೆಜಾನ್ನಲ್ಲಿ ಬುಕ್ ಮಾಡ್ಕೊಂಡಿದ್ದು. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಸೂಪರಾಗಿದೆ ಮಾತ್ರ. ಬುಕ್ ಮಾಡೋವರೆಗೂ ಹೇಗೆ ಬರುತ್ತೋ ಅಂತ ಅಂದ್ಕೊಂಡಿದ್ದೆ, ಬಟ್ ತುಂಬ ವೆಯ್ಟ್ ಇದೆ, ತುಂಬಾ ಚೆನ್ನಾಗಿದೆ, ಎಲ್ಲೂ ಸ್ವಲ್ಪನೂ ಡ್ಯಾಮೇಜ್ ಆಗಿಲ್ಲ, ಸಖತ್ತಾಗಿದೆ. ಇದರಲ್ಲಿ ಆಲ್ಮೋಸ್ಟ್ ಒಂದು 36-38 ಕ್ಯೂಬ್ಸ್ ಬರುತ್ತೆ. ಈ ಸಮ್ಮರ್ಗಂತೂ ನೀರು ಹಾಕಿ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬೇಕಾದಾಗ ಐಸ್ ಕ್ಯೂಬ್ ಥರ ತೊಗೊಂಡು ಯೂಸ್ ಮಾಡ್ಕೋಬೋದು. ಮತ್ತು ಇವತ್ತು ಬಂದು ನಾನು ಇದನ್ನು ಜ್ಯೂಸ್ ಮಾಡ್ತಾ ಇರೋದು, ಅದು ಯಾವ ರೀತಿ ಜ್ಯೂಸು ಏನು ಅಂತ ಹೇಳ್ತೀನಿ. ದಯವಿಟ್ಟು ಕೊನೆವರೆಗೂ ವೀಡಿಯೋ ನೋಡಿ. ನಾನಿವತ್ತು ಊಟಿ ಕ್ಯಾರೆಟ್ ತೊಗೊಂಡಿದ್ದೀನಿ. ಮೊದಲಿಗೆ 3 ತೊಗೊಂಡಿರೋದು. ಅದು ಊಟಿ ಕ್ಯಾರೆಟ್ ಅಂದರೆ ಎಲ್ರಿಗೂ ಗೊತ್ತಿರುತ್ತೆ, ತುಂಬ ಉದ್ದ ಇರುತ್ತೆ, ಅದಕ್ಕೋಸ್ಕರ 3 ತೊಗೊಂಡಿದ್ದೀನಿ. ಅದರೊಟ್ಟಿಗೆ 3 ಬೀಟ್ರೋಟ್ ತೊಗೊಂಡಿರೋದು, ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. 3 ತೊಗೊಂಡಿದ್ದೀನಿ. ದಪ್ಪ ಸೈಜ್ ಬರುತ್ತೆ, ಅದಾದರೆ ಒಂದು ತೊಗೋಬೋದಿತ್ತು, ಬಟ್ ಇದು ಮೀಡಿಯಮ್ ಸೈಜ್ ಇದೆ ಅಂತ ಹೇಳ್ಬಿಟ್ಟು 3 ತಗೊಂಡೆ. 3 ಕ್ಯಾರೆಟು 3 ಬೀಟ್ರೋಟು ತೊಗೊಂಡಿದ್ದೀನಿ. ನನಗೆ ಆ್ಯಕ್ಚುಲಿ ಯಾಕೆ ನಾನು ಈ ರೀತಿ ಎಲ್ಲ ಕುಡಿತಾ ಇರಲಿಲ್ಲ, ಬಟ್ ಇವಾಗ ಏನು ಕುಡಿಬೇಕು ಅಂದರೆ ನಿಜವಾಗ್ಲೂ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು. ಅದರಲ್ಲೂ ಹೆಣ್ಮಕ್ಳದು ಅಂದರೆ ನಾವು ಈ ರೀತಿ ಏನಾದರೂ ಮನೇಲಿ ಮಾಡ್ಕೊಂಡು ಕುಡಿತಾನೆ ಇರಬೇಕು, ಇಲ್ಲ ಏನಾದರೂ ಹೆಲ್ತಿಯಾಗಿ ತಿಂತಾ ಇರಬೇಕು. ಅದರೊಟ್ಟಿಗೆ 2 ಮೀಡಿಯಮ್ ಸೈಜ್ ಆಪಲ್ ತೊಗೊಂಡಿದ್ದೀನಿ. ಆಪಲ್ ಏನು ನನಗೇನು ಬೇಕಿರಲಿಲ್ಲ ಅನ್ನಿಸ್ತು, ಬಟ್ ಇರಲಿ ಅಂತೇಳಿ ತೊಗೊಂಡೆ, 2 ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದು ಚಿಕ್ಕ ಚಿಕ್ಕದಾಗಿದೆ ಆಪಲ್ ಬಂದು. ಮತ್ತು ಇದರೊಟ್ಟಿಗೆ ಶುಂಠಿ ತಗೊಂಡಿದ್ದೀನಿ ಸ್ವಲ್ಪ. ಅದು ಬಂದು ಆಲ್ಮೋಸ್ಟ್ ಒಂದು ದೊಡ್ಡ ಸೈಜಲ್ಲಿ ಒಂದು ಸೈಜ್ ಫಿಂಗರ್ ಸೈಜ್ ಬರೋ ಅಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ತೊಗೊಂಡ್ರು ಏನೂ ಆಗಲ್ಲ, ಶುಂಠಿ ಬಂದು ಫ್ಯಾಟ್ಗೆಲ್ಲ ತುಂಬಾ ಒಳ್ಳೆಯದು, ಅದಕ್ಕೋಸ್ಕರ ತೊಗೊಂಡಿದ್ದೀನಿ. ಬೆಟ್ಟದ ನಲ್ಲಿಕಾಯಿ ಅಂತೂ ಎಲ್ಲದಕ್ಕೂ ತುಂಬ ಒಳ್ಳೆಯದು. ಅದನ್ನು 4 ತೊಗೊಂಡಿದ್ದೀನಿ ನಾನು. ಆ್ಯಕ್ಚುಲಿ ಬೆಟ್ಟದ ನಲ್ಲಿಕಾಯಿ ಇನ್ನೂ ಸ್ವಲ್ಪ ಹಾಕಿದ್ರೂ ಏನೂ ಆಗ್ತಿರ್ಲಿಲ್ಲ, ನಾನು ಇರಲಿಲ್ಲ ಸದ್ಯಕ್ಕೆ, ನನ್ನ ಹತ್ರ 4 ಇದ್ದಿದ್ದು, ಅದಕ್ಕೋಸ್ಕರ 4 ಹಾಕಿದ್ದೀನಿ. ಮತ್ತು ಒಂದು ಇಡಿಯಷ್ಟು ನಾನು ಪುದೀನ ತೊಗೊಂಡಿರೋದು. ಪುದೀನ ಬಂದು ಇವಾಗ ನಾವು ಬೇಕಂದರೆ ನಾವು ಬೆಳಗ್ಗೆ ಎಲ್ಲ ರೆಡಿಯಾಗಿ ಜ್ಯೂಸ್ ರೆಡಿಯಾದಾಗ ಅದ್ರ ಮೇಲೆ ಬೇಕಾದ್ರೆ ಹಾಕೋಬೋದು, ಬಟ್ ರುಬ್ಬಕ್ಕೆ ಹಾಕೊಂಡ್ರೆ ತುಂಬ ಒಳ್ಳೆಯದು ಅಂತ ನಾನು ಪುದೀನ ಒಂದು ಇಡೀ ತೊಗೊಂಡಿರೋದು. ಆ್ಯಕ್ಚುಲಿ ನಾನು ಇದನ್ನೆಲ್ಲ ಏನಕ್ಕೆ ಶುರು ಮಾಡ್ತಾಯಿದ್ದೀನಿ ಅಂತ ಅಂದರೆ, ನಿಜವಾಗ್ಲೂ ನಾನು ಸ್ವಲ್ಪ ವೆಯ್ಟ್ ಜಾಸ್ತಿನೂ ಆದೆ, ಮತ್ತು ನನಗೆ ಡಾಕ್ಟ್ರ್ ಹೇಳಿದ್ದು ಈ ರೀತಿ ಎಲ್ಲ ಸ್ವಲ್ಪ ಜ್ಯೂಸಸ್ ಜಾಸ್ತಿ ತೊಗೊಂಡ್ರೆ ಒಳ್ಳೇದಿರುತ್ತೆ ಅಂತ. ವೆಯ್ಟ್ ಕಡಿಮೆ ಆಗುತ್ತೋ ಏನೋ ಗೊತ್ತಿಲ್ಲ, ಬಟ್ 3 ತಿಂಗಳು ಕಂಪಲ್ಸರಿ ತೊಗೋಬೇಕಂತ ಡಿಸೈಡ್ ಮಾಡಿದ್ದೀನಿ. ಪುದೀನ ನಾನು ಎಷ್ಟು ತೊಗೊಂಡೆ ಅಷ್ಟೇ ನಾನು ಕರಿಬೇವು ತೊಗೊಂಡಿರೋದು. ನಾನು ಪುದೀನ ಸೇಮ್ ಏನು ತೊಗೊಂಡಿದ್ದೀನಿ ಅದೇ ಮೆಜರ್ಮೆಂಟಲ್ಲೇ ಕರಿಬೇವು ತೊಗೊಂಡಿರೋದು. ಇನ್ನೊಂದು ಏನಪ್ಪ ಅಂದರೆ, ಈ ಡಾಕ್ಟ್ರ್ ಹೇಳಿದರು ಅನ್ನೋದಕ್ಕಿಂತಲೂ ಬೆಳಗ್ಗೆ ಇವಾಗ ಸಮ್ಮರ್ಗೆ ಈ ರೀತಿ ಒಂದೊಂದು ಜ್ಯೂಸ್ಗಳು ಕುಡಿತಾ ಇದ್ದರೆ, ಕಾಫಿ ಕುಡಿಯೋದಕ್ಕಿಂತ ಈ ರೀತಿ ಜ್ಯೂಸ್ ಕುಡಿದ್ರೆ ಒಳ್ಳೆಯದು. ಕಾಫಿ ಹಂಗಂತ ಬಿಡೋಕ್ಕಾಗಲ್ಲ, ತಿಂಡಿ ಎಲ್ಲ ತಿಂದು ಕಾಫಿ ಕುಡಿದ್ರೆ ಒಳ್ಳೇದಂತ ನನಗನ್ಸುತ್ತೆ. ಹಾಗೆ ಇವತ್ತು ನಾನು ತಿಂಡಿಗೆ ಅಂತ ಕುಂಬಳಕಾಯಿ ಪಲ್ಯ ಮಾಡಿದ್ದೆ. ಇಲ್ಲೆಲ್ಲ ಕುಂಬಳಕಾಯಿ ಅಂತಾರೆ, ಬಟ್ ನಮ್ಮ ಕಡೆ ಸೋರೆಕಾಯಿ ಅಂತ ಹೇಳ್ತೀವಿ. ಬಟ್ ನನಗೆ ಈ ಪಲ್ಯ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದೆಷ್ಟಿಷ್ಟ ಅಂದರೆ ಡೈಲಿ ಮಾಡಿದರೂ ತಿಂತೀನಿ, ಬಟ್ ಅದು ತುಂಬ ಗಂಟ್ಲು ನೋವು ಬರುತ್ತೆ ನನಗೆ ಜಾಸ್ತಿ ತಿಂದರೆ. ಹಾಗಾಗಿ ಅದನ್ನು ಇವತ್ತು ಜ್ಯೂಸ್ ಮಾಡಿ ಮತ್ತು ಅದರೊಟ್ಟಿಗೆ ನಾನು ಸ್ವಲ್ಪ ಪಲ್ಯ ಮತ್ತು ರೊಟ್ಟಿ ಹಾಕೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಇನ್ನೇನು ಈ ಕಡೆ ರೊಟ್ಟಿ ಪಲ್ಯ ಎರಡೂ ಆಗಿತ್ತು, ಪಲ್ಯ ಆಲ್ಮೋಸ್ಟ್ ಆಯಿತು. ಆವಾಗ ಪಲ್ಯ ಮಾಡ್ಬೇಕಾರ್ಲೇ ಜ್ಯೂಸು ರೆಡಿ ಮಾಡ್ಕೋತಾ ಇದ್ದೆ. ಅದಕ್ಕೆ ಪಲ್ಯ ಸ್ವಲ್ಪ ಹಾಕ್ತಾ, ಅದು ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಹಾಕ್ತೆ ಅದನ್ನು. ಮುಂಚೆ ಮಾಡ್ತಾ ಹಾಕಿದ್ದೆ ಒಂದು ವೀಡಿಯೋ ಪಲ್ಯದು, ಅದು ಪಂಪ್ಕಿನ್ದು. ಬಟ್ ಅದ್ರಿಗಿಂತ ನಾನು ಮೊನ್ನೆ ಮಾಡಿದ್ದು ಸೂಪರಾಗಿತ್ತು. ಅದೊಂದು ಸರಿ ಹಾಕ್ತೀನಿ ಹೇಗೆ ಮಾಡೋದು ಅಂತ ಎಲ್ಲ. ಫುಲ್ಲು ಸ್ಮ್ಯಾಶ್ ಮಾಡಬೇಕು, ಇಲ್ಲ ಅಂದರೆ ಅದು ಆ ಬಾಯಿ ಬಾಯಿಗೆ ಆಗಾಗ್ಗೆ ಸಿಗ್ತಾಯಿದ್ರೆ ಕುಡಿಯೋದಕ್ಕೆ ಒಂದು ಸ್ವಲ್ಪ ಹಿಂಸೆ ಅನ್ನಿಸ್ಬೋದು. ಆ್ಯಕ್ಚುಲಿ ನಾನು ಈ ರೀತಿ ಎಲ್ಲ ಜ್ಯೂಸು ಇದೆಲ್ಲ ಕುಡಿಯೋದಕ್ಕೆ ಇಷ್ಟನೇ ಆಗ್ತಿರ್ಲಿಲ್ಲ. ಇವಾಗ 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 ಹೋಗ್ತಾ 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 ನಮಗೂ ಸ್ವಲ್ಪ ದೇಹ ಬೇರೆ ಥರನೇ ಆಗುತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮನೇಲೇ ಈ ರೀತಿ ಮಾಡ್ಕೊಂಡು ಕುಡಿಯೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇರೋದು. ನಾವು ಏನೇ ಮಾಡಿದರೂ ಎಷ್ಟೇ ಮಾಡಿದ್ರೂ ಯಾವಾಗ ಏನಾಗಬೇಕು ಅದೇ ಆಗೋದು. ಬಟ್ ಇದೊಂದು ಪ್ರಯತ್ನ ಅಷ್ಟೇ ಮಾಡ್ತಾ ಇರೋದು. ಮತ್ತು ಬ್ಲಡ್ ಇಲ್ಲ ಅಂದರೆ ಬೀಟ್ರೋಟ್ ಎಲ್ಲ ತುಂಬಾ ಒಳ್ಳೆಯದು. ಇವಾಗಂತೂ ಹೆಣ್ಮಕ್ಳು ಪಾಪ ತುಂಬ ಕೆಲಸ ಮಾಡ್ತಾರೆ, ಅವರಿಗೆಲ್ಲ ಬ್ಲಡ್ಡೇ ಇರಲ್ಲ ಒಬ್ಬೊಬ್ಬರಿಗೆ. ಈ ರೀತಿ ಒಂದೊಂದು ಮಾಡ್ಕೊಂಡು ಡೈರೆಕ್ಟು ನಾವು ಈ ಥರ ಜ್ಯೂಸ್ ಮಾಡಿ ಕುಡಿಯೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಡೈರೆಕ್ಟ್ ಕುಡಿಯೋದಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಈ ರೀತಿ ನಾವು ಐಸ್ ಕ್ಯೂಬ್ ಥರ ಮಾಡ್ಕೊಂಡು ಕುಡಿಬೋದು. ತುಂಬಾ ಚೆನ್ನಾಗಿರುತ್ತೆ. ಈ ಸಮ್ಮರ್ ಇರೋದ್ರಿಂದ ನಿಮ್ಗೇನು ಕೋಲ್ಡು ಮತ್ತೊಂದು ಯಾರಿಗೇನೂ ಆಗಲ್ಲ. ಆರಾಮಾಗಿ ಕೋಲ್ಡ್ ಇದ್ದರೆ ಸ್ವಲ್ಪ ಇವಾಗ ತುಂಬಾ ಒಳ್ಳೆಯದು ಅಂತ ಅನಿಸುತ್ತೆ. ನಾನು ಅದಕ್ಕೆ ಇವಾಗ ಏನು ಮಾಡಿದೆ, ನಾನು ಫುಲ್ ಎಲ್ಲ ಹಾಕಿ ರುಬ್ಬಿ ಈ ರೀತಿ ಟ್ರೇಗೆ ಹಾಕಿ ಎತ್ತಿಟ್ಕೋತೀನಿ. ಫೈನಲಿ ನಾನು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಹಾಕ್ಕೊಂಡ್ರೆ ತುಂಬ ಇದಲ್ದಲೆ ಮತ್ತೆ ಇನ್ನೂ ಎಕ್ಸ್ಟ್ರಾ ಎರಡಿದೆ ನನಗೆ, ಬಟ್ ನಾನು ಇವಾಗ ಎರಡೇ ತೋರಿಸ್ತಾ ಇರೋದು. ಅದಕ್ಕೆ ಆ್ಯಕ್ಚುಲಿ ಹಾಕಿ ಇಟ್ಬಿಟ್ಟಿದ್ದೀನಿ ಸ್ಟಾರ್ಟಿಂಗೇ. ಎರಡು ಟ್ರೇಗೆ ಹಾಕ್ಬಿಟ್ಟೆ. ಅವಾಗ ನಾನು ವೀಡಿಯೋ ಮಾಡಲಿಲ್ಲ, ಬಟ್ ಆಮೇಲೆ ಅನ್ನಿಸ್ತು ಇಲ್ಲ ವೀಡಿಯೋ ಮಾಡೋಣ, ಒಳ್ಳೆಯದೇ ಇದು, ಇದೇನು ಬೇರೆ ಥರ ಎಲ್ಲ ಯಾರಿಗಾದರೂ ನೋಡೋರ್ಗಾದರೂ ಒಬ್ರಿಗಾದರೂ ಉಪಯೋಗ ಆಗ್ಬೋದು ಅನ್ನೋದಕ್ಕೋಸ್ಕರ ನಾನು ವೀಡಿಯೋ ಮಾಡಿದೆ. ಇದು ನೆಕ್ಸ್ಟ್ ಡೇ ನೋಡಿ ಈ ರೀತಿ ಬಂದಿದೆ ಕ್ಯೂಬ್ಸ್ ಥರ. ಬಟ್ ನಾವು ಇದನ್ನು ಹೊರಗಡೆ ತೆಗೆದು ತುಂಬ ಹೊತ್ತು ಇಡಬಾರ್ದು, ಏಕೆ ಅಂದರೆ ಬೇಗ ಅದು ಕರಗುತ್ತೆ. ಹಾಗಾಗಿ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಮಿನಿಮಮ್ ಇಡ್ಬೋದು ಅಷ್ಟೇ ಆ ಕ್ಯೂಬ್ಸ್ ಎಲ್ಲ, ಇಲ್ಲಾಂದರೆ ಕರ್ಗೋಗ್ಬಿಡುತ್ತೆ. ಮತ್ತೆ ನಾನು ಬಂದು ಒಂದು ಈ ಟೇಬಲ್ ಸ್ಪೂನಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಚಿಯಾ ಸೀಡ್ಸ್ ನೆನೆಸಿಟ್ಟಿದ್ದೆ ಹಿಂದಿನ ದಿನವೇ. ಅದರೊಟ್ಟಿಗೆ ನಾನು ಇವಾಗ ಇದರಲ್ಲಿ 2 ಐಸ್ ಕ್ಯೂಬ್ ಹಾಕೋತಾ ಇರೋದು. ಐಸ್ ಕ್ಯೂಬ್ ಅಂದರೆ ಇದು ನಿನ್ನೆ ನಾನು ತೋರಿಸಿದ್ನಲ್ಲ ಅದ್ರದ್ದು ಇದು ಐಸ್ ಕ್ಯೂಬು, ಇದನ್ನು ಇವಾಗ ಹಾಕ್ಕೊಳ್ತಾ ಇರೋದು. ನಿಜವಾಗ್ಲೂ ಈ ಕ್ಯೂಬ್ಸ್ ನೋಡಿದರೆ ಕುಡಿಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು. ಮತ್ತು ಏನು ಒಂಚೂರು ಇವಾಗ ನಾವು ಡೈರೆಕ್ಟು ಹಸಿದೇ ರುಬ್ಬಿ ಕುಡಿಯೋದು ಅಂದರೆ ಸ್ವಲ್ಪ ಕಷ್ಟ ಆಗ್ಬೋದು. ಈ ರೀತಿ ಮಾಡ್ಕೊಂಡು ಕುಡಿದ್ರೆ, ಅದರಲ್ಲೂ ಸ್ವಲ್ಪ ಉಗುರು ಬೆಚ್ಚಗೆ ನೀರಾಗಿ ಹಾಕ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆ ರೀತಿ ಡಿಫ್ರೆನ್ಸ್ ಎಲ್ಲ ಬರೋದೇ ಇಲ್ಲ. ಬಟ್ ಯಾರ್ಯಾರು ನನ್ನ ವೀಡಿಯೋ ನೋಡ್ತಿದ್ದೀರಾ ಅವ್ರಿಗೆಲ್ಲ ಇಷ್ಟ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಮನೇಲಿ ಫ್ರೀಯಾಗಿರೋರು ಈ ರೀತಿ ಟ್ರೈ ಮಾಡಿ ಇಟ್ಕೊಳ್ಳಿ. ಯಾಕೆ ಅಂದರೆ ಅದೇನು ತುಂಬ ದೊಡ್ಡ ಕೆಲಸ ಏನಲ್ಲ. ಒಂದು ನಿಮಗೆ ಇನ್ನೂ ಬೇಕು ಅಂದರೆ ಬೇಕಾದರೆ ನೀವು ಆಪಲ್ನ ಸ್ಕಿಪ್ ಮಾಡ್ಬೋದು, ಬೇಡ ಅಂದರೆ ಅದರೊಟ್ಟಿಗೆ ಬೇರೆ ಇನ್ನೇನಾದರೂ ಒಂದು ಬೆಟ್ಟದ ನಲ್ಲಿಕಾಯಿ ಜಾಸ್ತಿ ಹಾಕೊಂಡ್ರು ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ನಾನು ಆಲ್ಮೋಸ್ಟ್ ಬೆಳಗಿನ ಟೈಮು ಬೆಟ್ಟದ ನಲ್ಲಿಕಾಯ್ದು ಇವಾಗ ಕುಡಿತಾ ಇದ್ದೀನಿ, ಅದಕ್ಕೋಸ್ಕರ ಸ್ವಲ್ಪ ಇದು ಕಡಿಮೆ ಮಾಡಿಕೊಂಡೆ. ಅಂದರೆ ಎಲ್ಲ ಒಟ್ಟೊಟ್ಟಿಗೆ ಇದು ಮಾಡಲ್ಲ, ಒಂದಿನ ಅದು ಒಂದಿನ ಇದು ಆ ರೀತಿ ಕುಡಿತೀನಿ. ಬಿಸಿನೀರಿಗೆ ಹಾಕಿ ಸ್ವಲ್ಪ ಅದು ಕ್ಯೂಬ್ಸ್ ಇದೆಯಲ್ಲ ಅದೆಲ್ಲ ಕರ್ಗೋವರೆಗೂ ಬಿಡ್ತೀನಿ. ತಣ್ಣೀರಿಗೆ ಹಾಕಿದರೂ ಏನೂ ಆಗಲ್ಲ, ಬಟ್ ಉಗುರು ಬೆಚ್ಚಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಒಳ್ಳೇದಿರುತ್ತಲ್ಲ ಅನ್ನೋದಕ್ಕೋಸ್ಕರ ನಾನು ಉಗುರು ಬೆಚ್ಚಗೆ ನೀರನ್ನೇ ತೊಗೊಂಡಿರೋದು. ಇದರಲ್ಲಿ ಎಷ್ಟು ಕಡಿಮೆ ಆಗುತ್ತೆ, ಎಷ್ಟು ಹೆಲ್ದಿಯಾಗಿರ್ತೀವಿ ಅನ್ನೋದು ನನಗಂತೂ ಗೊತ್ತಿಲ್ಲ, ಬಟ್ ಒಳ್ಳೆಯದು ದೇಹಕ್ಕಂತೂ ಕ್ಯಾರೆಟು, ಬೀಟ್ರೋಟು ಮತ್ತು ಆಮ್ಲ, ಪುದೀನ, ಕರಿಬೇವು ಇದಿಷ್ಟೂ ಒಳ್ಳೆಯದಿದೆ. ಅದನ್ನು ನಾವು ಡೈರೆಕ್ಟು ಕಷಾಯ ಥರ ಮಾಡ್ಕೊಂಡು ಕುಡಿದ್ರೆ ಯಾರಿಗೂ ಇಷ್ಟ ಆಗಲ್ಲ. ಈ ರೀತಿ ಕ್ಯೂಬ್ಸ್ ಥರ ಮಾಡಿಟ್ಕೊಂಡು ಉಗುರು ಬೆಚ್ಚಗೆ ನೀರಿಗೆ ಕುಡಿದ್ರೆ ಎಲ್ಲರೂ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ನಾನು ಇವತ್ತು ಇದನ್ನು ಮಾಡಿಟ್ಕೊಂಡಿದ್ನಲ್ಲ ಅಂತ ವೀಡಿಯೋ ಹಾಕ್ತೆ. ದಯವಿಟ್ಟು ಯಾರ್ಯಾರಿಗಾದ್ರೂ ಇಷ್ಟ ಆಗ್ತಿದ್ರೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಆಲ್ಮೋಸ್ಟ್ ನಾನು ಈ ಸಮ್ಮರಲ್ಲಿ ನಾನು ಡಿಸೈಡ್ ಮಾಡಿರೋದು ಸ್ವಲ್ಪ ಒಂದು 3 ತಿಂಗಳು ವೆಯ್ಟ್ ಲಾಸ್ ಆಗಬೇಕು ಮತ್ತು ಸ್ವಲ್ಪ ಆರೋಗ್ಯನೂ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದಕ್ಕೋಸ್ಕರ ಆಲ್ಮೋಸ್ಟ್ ಈ 3 ತಿಂಗಳು ಫುಲ್ ನಾನ್ ವೆಜ್ ಕಡಿಮೆ ಮಾಡಬೇಕು, ಆದಷ್ಟು ಒಂದು 80% ಆದರೂ ಕಡಿಮೆ ಮಾಡಬೇಕಂತ ಇದು ಮಾಡಿದ್ದೀನಿ. ನಾವೇನು ಯಾವಾಗಲೂ ಮಾಡಲ್ಲ, ಸಂಡೇ ಒಂದಿನ ಮಾಡೋದು ಸ್ವಲ್ಪ ಕಡಿಮೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ದೇಹನ ನಾವೇ ಸರಿ ಮಾಡ್ಕೋಬೇಕು, ಅದಕ್ಕೋಸ್ಕರನೇ ಎಷ್ಟಾಗುತ್ತೋ ಹೇಗಾಗುತ್ತೋ ಅದನ್ನು ಟ್ರೈ ಮಾಡಿ. ಮನೇಲೇ ಇರೋರಂತೂ ಇದೇ ರೀತಿ ಎಲ್ಲ ಮಾಡ್ಕೊಂಡು ಕುಡಿಬೋದು. ಪಾಪ ಕೆಲ್ಸಕ್ಕೆ ಹೋಗೋರ್ಗಾದ್ರೂ ತುಂಬಾ ಕಷ್ಟ ಆಗುತ್ತೆ. ಏನೋ ನನಗೆ ಗೊತ್ತಿರೋ ಅಷ್ಟಿಗೆ ತಿಳಿದ ಮಟ್ಟಿಗೆ ನಾನು ಇದೊಂದು ಜ್ಯೂಸ್ ಥರ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. Thank you for watching.